ನಮ್ಮ ಅಲಯನ್ಸ್ ಸಂಸ್ಥೆ ಇವತ್ತು ಇಡೀ ಪ್ರಪಂಚಾದ್ಯಂತ ಯಶಸ್ವಿ ಆಗ್ತಾ ಇದೆ.
ನಮಸ್ಕಾರ.
ಅದರಲ್ಲೂ ನಮ್ಮ ಹೆಮ್ಮೆಯ ಮಂಡ್ಯದಲ್ಲಿ ಇವತ್ತು ಮಲ್ಟಿಪಲ್ ಕೌನ್ಸಿಲ್ ಮೀಟಿಂಗ್ ಅಂತಂದರೆ ಬಹಳ ವಿಶೇಷವಾಗಿ ನಮ್ಮ ರಾಜ್ಯದಲ್ಲಿ ಇವತ್ತು ಆ, ಬೇರೆ ಬೇರೆ ರಾಜ್ಯಗಳ ಆಗಮನ ಆಗಿದೆ ಆಲ್ರೆಡಿ. ತಾವು ಕೂಡ ಅತಿಥಿ ಗಣ್ಯರಾಗಿ ಕೂಡ ಬಂದಿದ್ದೀರಾ. ಜೊತೆಗೆ ಎಲ್ಲರೂ ಕೂಡ ಅತಿಥಿ ಗಣ್ಯರನ್ನ ಇವತ್ತು ನಾವು ಆ, ಸ್ವಾಗತ ಕೋರ್ತಾ ಇದ್ದೀವಿ. ಆ, ಇವತ್ತಿನ ಸಭೆ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಆ, ಎಲ್ರಿಗೂ ನಮಸ್ಕಾರ ಬಂಧುಗಳೇ. ಇವತ್ತು ಪ್ರಥಮ ಬಾರಿಗೆ ನಮ್ಮ ಮಂಡ್ಯದ ಅಮರಾವತಿ ಹೋಟೆಲ್ನಲ್ಲಿ ಸೌತ್ ಮಲ್ಟಿಪಲ್ ಕೌನ್ಸಿಲ್ ಅಂತಂದರೆ ಐದು ರಾಜ್ಯಗಳು ಸೇರಿ ಒಂದು ಮಲ್ಟಿಪಲ್ ಕೌನ್ಸಿಲ್ ಆಗಿರ್ತಕ್ಕಂಥದ್ದು. ಇದನ್ನು ಸೌತ್ ಮಲ್ಟಿಪಲ್ ಕೌನ್ಸಿಲ್ ಅಂತೇಳಿ ಕರಿತೀವಿ. ಕರ್ನಾಟಕ, ಆಂಧ್ರ, ಕೇರಳ, ತಮಿಳುನಾಡು ಮತ್ತು ತೆಲಂಗಾಣ, ಈ ಐದು ರಾಜ್ಯಗಳಿಂದ ನಮ್ಮ ಅಲಯನ್ಸ್ ಆ, ಪ್ರತಿನಿಧಿಗಳು ಸುಮಾರು ನೂರ ಹತ್ತು ಜನ ಪ್ರತಿನಿಧಿಗಳು ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅಂತಂದರೆ ಇವತ್ತು ನಮ್ಮ ಸೌತ್ ಮಲ್ಟಿಪಲ್ ಕೌನ್ಸಿಲ್ನಲ್ಲಿ ಒಟ್ಟು ಇಪ್ಪತ್ತ ಆರು ಜಿಲ್ಲೆಗಳಿದ್ದಾವೆ. ಇಪ್ಪತ್ತಾರು ಜಿಲ್ಲೆಗಳಿಂದ ಸುಮಾರು ನೂರ ಹತ್ತು ಜನ ಪ್ರತಿನಿಧಿಗಳು ಇವತ್ತು ಆಗಮಿಸಿದ್ದಾರೆ. ಅಂದರೆ ನಮ್ಮ ನೂರ ಹತ್ತು ಜಿಲ್ಲೆಗಳ ಏನು ಸೌತ್ ಮಲ್ಟಿಪಲ್ ಕೌನ್ಸಿಲ್ನ ಬರ್- ಬರುತ್ತೆ, ಈ ಒಂದು ನೂರ ಆ, ಇಪ್ಪತ್ತಾರು ಕ್ಲಬ್ಬು ನ ನೂರ ಹತ್ತು ಜನ ಪ್ರತಿನಿಧಿಗಳು ಇವತ್ತಿಲ್ಲಿ ಆ ಕ್ಲಬ್ನ ಆಗು ಹೋಗುಗಳ ಬಗ್ಗೆ, ನಮ್ಮ ಮಲ್ಟಿಪಲ್ನಲ್ಲಿರ್ತಕ್ಕಂಥ ಇಪ್ಪತ್ತಾರು ಕ್ಲಬ್ಗಳ ಆಗು ಹೋಗುಗಳ ಬಗ್ಗೆ, ಅವರ ಒಂದು ಕಾರ್ಯವೈಖರಿ, ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಇದನ್ನ ಪಕ್ಷಿ ನೋಟ, ಅವರ ಏನೇನು ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ಅವ್ರ ಹತ್ರ ವರದಿಗಳನ್ನು ತಗೊಳ್ಳೋದು, ಮತ್ತು ನಮ್ಮ ಮಲ್ಟಿಪಲ್ ಕೌನ್ಸಿಲ್ ಲೀಡರ್ಸ್ ಅವ್ರಿಗೆ ಒಂದು ಗೈಡೆನ್ಸನ್ನು ಕೊಡ್ತಕ್ಕಂಥದ್ದು. ನೀವು ಈ ಈ ರೀತಿ ಎಷ್ಟು ಕೆಲಸ ಮಾಡಿದ್ದೀರಾ, ಮುಂದೆ ಯಾವ ರೀತಿ ನೀವು ಕೆಲಸ ಮಾಡಬೇಕು, ನೀವು ಯಾವ ರೀತಿ ಪ್ರೋಗ್ರೆಸ್ ಕೊಡಬೇಕು, ಮೆಂಬರ್ಶಿಪ್ನ ಯಾವ ರೀತಿ ಡೆವಲಪ್ ಮಾಡಬೇಕು, ಸರ್ವಿಸ್ ಆಕ್ಟಿವಿಟೀಸನ್ನ ಮಾಡೋದು ಹೇಗೆ ಅನ್ನುವಂಥ ಅಂತ ಅವರ ಒಂದು ಕಷ್ಟ ಸುಖಗಳು, ಆ ಸ- ಒಂದು ಜಿಲ್ಲೆಯನ್ನು ನಡೆಸುವಾಗ ಏನೆಲ್ಲ ಅಡ್ಡಿ ಆತಂಕಗಳು ಬರ್ತವೆ, ಆ ಅಡ್ಡಿ ಆತಂಕಗಳನ್ನು ನಿವಾರಿಸ್ಕೊಂಡು ಮುಂದೆ ಹೋಗೋದು ಹೇಗೆ ಅನ್ನೋದ್ರ ಬಗ್ಗೆ ಆ ಫುಲ್ ನಮ್ಮ ಇಪ್ಪತ್ತಾರು ಜಿಲ್ಲೆಗಳ ಒಂದು ಮಲ್ಟಿಪಲ್ ಕೌನ್ಸಿಲ್ ಬರ್ತಕ್ಕಂಥ ಇಪ್ಪತ್ತಾರು ಜಿಲ್ಲೆಗಳ ಆಗು ಹೋಗುಗಳ ಬಗ್ಗೆ ಇವತ್ತು ಒಂದು ಚರ್ಚೆ ಮಾಡಲಿಕ್ಕಷ್ಟೇ ಈ ಒಂದು ಮಲ್ಟಿಪಲ್ ಕೌನ್ಸಿಲ್ನ ಕರೆದಿರ್ತಕ್ಕಂಥದ್ದು. ಇವತ್ತು ಐದು ರಾಜ್ಯಗಳಿಂದ ಸುಮಾರು ನೂರ ಹತ್ತು ಪ್ರತಿನಿಧಿಗಳು ಬಂದಿದೆ. ಭಾಳ ಯಶಸ್ವಿಯಾಗಿ ಇವತ್ತು ಮತ್ತು ನಾಳೆ ಎರಡು ದಿನಗಳ ಕಾಲ ನಮ್ಮ ಆ, ಅಮರಾವತಿ ಹೋಟ್ಲು ಮಂಡ್ಯದಲ್ಲಿ ನೋಡಿ ಯಶಸ್ವಿಯಾಗಿ ನಡೀತಾ ಇದೆ. ಎಲ್ಲ ಸಿದ್ಧತೆಗಳನ್ನು ಕೂಡ ನಾವು ಮಾಡ್ಕೊಂಡಿದ್ದೀವಿ. ಎರಡು ದಿನ ನಿಜವಾಗ್ಲೂ ಕೂಡ ನಮ್ಮ ಅಲಯನ್ಸ್ನವ್ರಿಗೆ ಒಂದು ಹಬ್ಬ, ಒಂದು ಹಬ್ಬ ಅಂತ ಹೇಳಿದ್ರು ತಪ್ಪಾಗಲಾರ್ದು. ಇದು ಸೌತ್ ಮಲ್ಟಿಪಲ್ ಕೌನ್ಸಿಲ್ನ ಇಪ್ಪತ್ತಾರು ಜಿಲ್ಲೆಗಳ ಒಂದು ಹಬ್ಬ ಅಂತಕ್ಕಂಥ ಒಂದು ಕಾರ್ಯಕ್ರಮ ಇವತ್ತು ಇಲ್ಲಿ ಆಗ್ತಾ ಇದೆ. ಹಾಗಾಗಿ ಎಲ್ಲರೂ ಕೂಡ ಆ, ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತೇಳಿ ಎಲ್ಲರನ್ನೂ ಕೂಡ ಕೇಳ್ಕೊಳ್ತಾ ಇದ್ದೇವೆ. ಇವತ್ತು ನಮ್ಮದು ಈಗ ಆಗಲೇ ಸುಮಾರು ಜನ ಪ್ರತಿನಿಧಿಗಳು ಬಂದಿದ್ದಾರೆ. ಹನ್ನೆರಡು ಗಂಟೆಗೆ ನಮ್ಮದು ರಿಜಿಸ್ಟ್ರೇಷನ್ ಪ್ರಾರಂಭ ಆಗುತ್ತೆ. ಹನ್ನೆರಡು ಗಂಟೆ ಪ್ರಾರಂಭ ಆದರೆ ಒಂದು ಒಂದು ಗ- ಒಂದೂವರೆಯಿಂದ ಒಂದು ಗಂಟೆಯಿಂದ ಮೂರು ಗಂಟೆವರೆಗೂ ಲಂಚ್ ಇರುತ್ತೆ. ಅದು ಮುಗಿಸ್ಕೊಂಡ್ಮೇಲೆ ಮೀಟಿಂಗ್ ಸ್ಟಾರ್ಟ್ ಆಗುತ್ತೆ. ಮತ್ತು ಮಧ್ಯೆ ಗ್ಯಾಪ್ ಇರುತ್ತೆ, ಮೂರರಿಂದ ಮೂರುವರೆ ಟೀ ಬ್ರೇಕ್ ಇರುತ್ತೆ. ಟೀ ಬ್ರೇಕ್ ಆದಮೇಲೆ ಮತ್ತೆ ನಾಲ್ಕು ಗಂಟೆಯಿಂದ ಏಳು ಗಂಟೆವರೆಗೂ ಕೂಡ ಸತತವಾಗಿ ಮೀಟಿಂಗ್ ಆಗುತ್ತೆ. ಏಳು ಗಂಟೆ ಆದಮೇಲೆ ಒಂದು ಗಾಲಾ ಡಿನ್ನರ್ ಅಂತೇಳಿ ಇಟ್ಕೊಂಡಿದ್ದೀವಿ, ವಿತ್ ಮ್ಯೂಸಿಕ್ ಕಾರ್ಯಕ್ರಮ ಮತ್ತು ಡಿನ್ನರ್, ಇಷ್ಟು ಕಾರ್ಯಕ್ರಮ ಇರುತ್ತೆ. ಬೆಳಿಗ್ಗೆ ಎದ್ದ ತಕ್ಷಣ ಅವರು ತಿಂಡಿ ಇವೆಲ್ಲ ಮಿಕ್ಸ್, ಮತ್ತು ಹತ್ತು ಗಂಟೆಗೆ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಹತ್ತು ಗಂಟೆ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಮತ್ತು ಮಧ್ಯೆ ಹನ್ನೊಂದುವರೆಗೆ ಟೀ ಬ್ರೇಕ್ ಇರುತ್ತೆ. ಆ ಟೀ ಬ್ರೇಕ್ ಮುಗಿದ ಮೇಲೆ ನಮ್ಮದು ಕಾರ್ಯಕ್ರಮ ಇಲ್ಲಿ ಒಂದೂವರೆಗೆ ಮುಕ್ತಾಯ ಆಗುತ್ತೆ. ಏನು ಸಭಾ ಕಾರ್ಯಕ್ರಮ ಇರುತ್ತೆ ಅದು ಒಂದೂವರೆಗೆ ಮುಕ್ತಾಯ ಮುಕ್ತಾಯ ಆಗುತ್ತೆ. ಒಂದೂವರೆಯಿಂದ ಮೂರು ಗಂಟೆವರೆಗೂ ಲಂಚ್ ಇರುತ್ತೆ. ಆ ಲಂಚನ್ನು ಮಾಡ್ಕೊಂಡು ಅವರು ಆ ಯಾವ್ಯಾವ ರಾಜ್ಯದಿಂದ ಪ್ರತಿನಿಧಿಗಳು ಬಂದಿದ್ದಾರೆ ಅವರು ಮತ್ತೆ ಆ ರಾಜ್ಯಕ್ಕೆ ಹೊರಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಇವತ್ತು ಮಾಡಿದ್ದೇವೆ. ಎಲ್ಲವೂ ಕೂಡ ಅಚ್ಚುಕಟ್ಟಾಗಿ ವ್ಯವಸ್ಥೆ ಆಗಿದೆ. ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ಸದುಪಯೋಗಪಡಿಸ್ಕೊಳ್ಬೇಕು. ಎಲ್ಲ ಪ್ರತಿನಿಧಿಗಳು ಕೂಡ ತಪ್ಪದೆ ಈ ಒಂದು ಮೀಟಿಂಗ್ನಲ್ಲಿ ಭಾಗವಹಿಸಬೇಕು ಅಂತೇಳಿ ನಾನು ಸೌತ್ ಮಲ್ಟಿಪಲ್ ಕೌನ್ಸಿಲ್ನ ಎರಡನೇ vice chairman, second vice chairman of South Multiple Council Alai K T Hanumanthu, ನಾನು ಎಲ್ಲರನ್ನೂ ಕೂಡ ಕೋರ್ಕೊಳ್ತಾ ಇದ್ದೇನೆ.
ತಮ್ಮ ಜೊತೆಗೆ ಯಾರ್ಯಾರು ಇದ್ದಾರೆ ಸರ್?
ಎಲ್ರಿಗೂ ನಮಸ್ಕಾರ.
ತಮ್ಮ ಜೊತೆಗೆ
ಈಗ ನನ್ನ ಜೊತೆ ನಮ್ಮ ಹೀರೋ ಡಾಕ್ಟರ್ ಶಶಿಧರ್ ಈಚಗೆರೆ, ಜಿಲ್ಲೆ ಇನ್ನೂರ ಅರವತ್ತೆಂಟು ಹೆಸರ ಇನ್ನೂರ ಅರವತ್ತೆಂಟು ಎಸ್ನ ಒಂದನೇ ಉಪರಾಜ್ಯಪಾಲರು, ನಮ್ಮ ಎಸ್ ಚಂದ್ರಶೇಖರ್ ಅಂತೇಳಿ ಇನ್ನೂರ ಅರವತ್ತೆಂಟು ಎಸ್ನ ಎರಡನೇ ಉಪರಾಜ್ಯಪಾಲರಿದ್ದಾರೆ. ಮತ್ತು ನಮ್ಮ D C S V S Nagaraju sir ಇದ್ದಾರೆ. ಮತ್ತು ನಮ್ಮ ಡಿ ಸಿ ಟಿ ನಮಗೆಲ್ಲರಿಗೂ ಕೂಡ ಇವತ್ತೇನು ಈ ಕಾರ್ಯಕ್ರಮಕ್ಕೆ ಫುಲ್ ಪೂರ ಹಣಕಾಸನ್ನು ಒದಗಿಸ್ತಾ ಇರ್ತಕ್ಕಂಥವ್ರು ನಮ್ಮ ಮಲೆ ಮಹೇಶ್ ಅಂತೇಳಿ, ಮಹೇಶ್ ಅವರು ಕೂಡ ಅವರು D C T treasurer, district cabinet treasurer ಕೂಡ ಇದ್ದಾರೆ.
ಅವರ ಜವಾಬ್ದಾರಿ.
ಅವರೆಲ್ಲರೂ ಕೂಡ ಇವತ್ತು ನಮ್ಮ ಜೊತೆ ಭಾಗವಹಿಸ್ತಾ ಇದ್ದಾರೆ. ನಮ್ಮ ಜ ಜಿಲ್ಲಾ ಗವರ್ನರ್ ಮಾದೇಗೌಡರು ಕೂಡ ಆಗಮಿಸಿದ್ದಾರೆ. ಅವರು ಈಗೆಲ್ಲ ದೇವಸ್ಥಾನಕ್ಕೆ ನಮ್ಮ ಅಂತಾರಾಷ್ಟ್ರೀಯ ಅಧ್ಯಕ್ಷರನ್ನು ಕರ್ಕೊಂಡು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ಕೊಡಲಿಕ್ಕೆ ಹೋಗಿದ್ದಾರೆ, ಅಂತಾರಾಷ್ಟ್ರೀಯ ಅಧ್ಯಕ್ಷರನ್ನು ಕರ್ಕೊಂಡು. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ದಯಮಾಡಿ ಎಲ್ಲರೂ ಕೂಡ ಸಾದರವಾಗಿ.
ಮತ್ತು ಯಾರೆಲ್ಲ ಬಂದಿದ್ದಾರೆ ಸರ್ ಇವತ್ತು ಆಲ್ರೆಡಿ?
ಇವತ್ತು ಅಂತಾರಾಷ್ಟ್ರೀಯ ಅಧ್ಯಕ್ಷರಾದಂಥ ಡಾಕ್ಟರ್ ರಾಜ್ಕುಮಾರ್ ಸಕ್ಸೇನಾ ಬಂದಿದ್ದಾರೆ. ನಮ್ಮ ಅಲಯನ್ಸ್ನ ಫೌಂಡರ್ ತಿರುಪತಿ ರಾಜು ಅಂತ ಹೇಳಿ ಬಂದಿದ್ದಾರೆ. ಒಂದನೇ ಉಪಾಧ್ಯಕ್ಷರು, ಅಂತಾರಾಷ್ಟ್ರೀಯ ಒಂದನೇ ಉಪಾಧ್ಯಕ್ಷರಂತ ಡಾಕ್ಟರ್ ಶಾಸ್ತ್ರೀಜಿ ಬಂದಿದ್ದಾರೆ. ಮತ್ತು ಇಂಟರ್ನ್ಯಾಷನಲ್ ಡೈರೆಕ್ಟರ್ ನಾಗರಾಜ್ ವಿ ಬೈರಿ ಬಂದಿದ್ದಾರೆ, ವಿ ಎಂ ರಾವ್ ಬಂದಿದ್ದಾರೆ. ಮತ್ತು ಎಲ್ಲ ಜಿಲ್ಲೆಗಳಿಂದನೂ ಕೂಡ ಇಪ್ಪತ್ತ ಆರು ಜಿಲ್ಲೆಗಳಿಂದಲೂ ಕೂಡ ಮತ್ತು ಅಲ್ಲ ಕಲಾಸಾಗರ್ ಅಂತೇಳಿ ನಮ್ಮ ಅಲಯನ್ಸ್ ಗ್ರೇಟ್ ಲೀಡರ್ ಅವರು, ಅವರು ಕೂಡ ಆ ಟ್ರೈನರ್, ನಮ್ಮ ಏನು ಅಲಯನ್ಸ್ ಟ್ರೈನಿಂಗ್ ಸ್ಕೂಲ್ ಅಂತಿದೆ ಅಲ್ಲಿ ನಿರಂತರವಾಗಿ ಟ್ರೈನಿಂಗನ್ನು ಕೊಡ್ತಕ್ಕಂಥ ನಮ್ಮ ಕಲಾಸಾಗರ್ ಸರ್ ಕೂಡ ಬಂದಿದ್ದಾರೆ.
ಟ್ರೈನರ್ ಕೂಡ.
ಮತ್ತು ಅದ್ರ ಜೊತೆಗೆ past immediate past president Balakrishna Balachandran ಕೂಡ ಆಗಮಿಸಿದ್ದಾರೆ. ಇನ್ನು ಭಾಳಷ್ಟು ಜನ ಎಸ್ ಎಮ್ ಸಿಯ ಚೇರ್ಮನ್ ಆದಂಥ ನಮ್ಮ ಶರವಣ ಜಿ ಬಂದಿದ್ದಾರೆ, ಸೆಕ್ರೆಟರಿ ರಮೇಶ್ ಜಿ ಬಂದಿದ್ದಾರೆ, ಮೋರಾ ಅಂಜ ಅಂತೇಳಿ ಒಂದನೇ ವೈಸ್ ಚೇರ್ಮನ್ ಬಂದಿದ್ದಾರೆ. ಇನ್ನು ಭಾಳಷ್ಟು ಜನ ಪ್ರತಿನಿಧಿಗಳು, ಅಂದರೆ ಪ್ರತಿ ಜಿಲ್ಲೆಯಿಂದ ಗವರ್ನರ್, ಇಪ್ಪತ್ತಾರು ಜಿಲ್ಲೆಗಳಿಂದ governor, first vice district governor, second vice district ಗವರ್ನರ್ಗಳು, ಓ ಇವರೆಲ್ಲರೂ ಕೂಡ ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಹಾಗಾಗಿ
ಹಾಗೇನೆ ಕ- ಮುಖ್ಯವಾಗಿ ಕ್ಲಬ್ ವೈಸ್ ಕೂಡ ಬಂದಿದ್ದಾರೆ ಸರ್.
ಹಾ, ಕೆಲವು ಕ್ಲಬ್ಗಳು ಕೂಡ, ಪಿ ಆರ್ ಒಗಳು, ಅಲ್ಲಿ ಪ್ರೆಸಿಡೆಂಟ್ಗಳು, ಅವರು ಕೂಡ ನಮ್ಮ ಮುಂದೆ ಸೌತ್ ಮಲ್ಟಿಪಲ್ ಹೇಗಿರುತ್ತೆ, ನಾವು ಕೂಡ ನೆಕ್ಸ್ಟ್ ಸೌತ್ ಮಲ್ಟಿಪಲ್ಗೆ ಹೋಗ್ತೀವಿ ಅಂತ ಆಸೆ ಇಟ್ಕೊಂಡು ಅವರು ಕೂಡ ಆಗಮಿಸಿದ್ದಾರೆ.
ಕ್ಲಬ್ ಹೌದು. ಖಂಡಿತ, ಯಾಕೆಂದ್ರೆ ಕೆಲವೊಂದು ಆ, ಜಿಲ್ಲೆಯ ಮತ್ತು ಗ್ರಾಮದ ಕ್ಲಬ್ಗಳಿಂದ ಕೆಲವು ರಿಜಿಸ್ಟ್ರೇಷನ್ ಕೂಡ ಮಾಡಿಸಿರೋದಿದೆ.
ಹೌದು.
ಮತ್ತೆ ಇನ್ನೊಂದು ವಿಶೇಷ ಅಂತಂದ್ರೆ, ನಮ್ಮ ಮಂಡ್ಯ ಒಂದಲ್ಲ ಒಂದು ರೀತಿಯಾದ ಒಂದು ಹೆಸರುಗಳು ತಗೋತಾ ಇದೆ. ಅದರಲ್ಲೂ ಮುಖ್ಯವಾಗಿ ಈ ಬೇರೆ ಬೇರೆ ಇಂಟರ್ನ್ಯಾಷನಲ್ ಸಂಸ್ಥೆಗಳಿಗೆ ಸರಿಸಮಾನವಾದಂಥ ಅಲಿಯನ್ಸ್ ಸಂಸ್ಥೆ ಇವತ್ತು ಮಂಡ್ಯದಲ್ಲಿ ಈ ಒಂದು ಮೀಟಿಂಗ್ ಮಾಡ್ತಿರೋದು ಬಹಳ ವಿಶೇಷ.
ಈಗ ಏನಾಗಿದೆ ಅಂದ್ರೆ, ನಮ್ಮ ಮಂಡ್ಯದಲ್ಲಿ ಈಗಾಗಲೇ ಲಯನ್ಸ್ ಕ್ಲಬ್ ಇದೆ ಮತ್ತೆ ರೋಟರಿ ಕ್ಲಬ್ ಇದೆ. ಜೆ ಸಿ ಎ ಮಂಡ್ಯದಲ್ಲಿಲ್ಲ. ಲಯನ್ಸು, ರೋಟ್ರಿ ಅದನ್ನ ಮೀರಿಸುವಂತ ಒಂದು ಪ್ರಗತಿಯನ್ನು ನಾವು ಕಾಣ್ತಾ ಇದ್ದೇವೆ. ಈಗಾಗಲೇ ನಾವು ಪ್ರಸ್ತುತ ಒಂದು ವರ್ಷ, ಒಂದೂವರೆ ವರ್ಷ ಆಯಿತು ನಾವು ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆಯನ್ನು ನಮ್ಮ ಮಂಡ್ಯ ಜಿಲ್ಲೆಗೆ ತಂದು ಒಂದೂವರೆ ಒಂದೂವರೆ ವರ್ಷ ಆಗಿದೆ. ಈ ಒಂದೂವರೆ ವರ್ಷದಿಂದಲೂ ಕೂಡ ಸುಮಾರು ನೂರೈವತ್ತು ಜನದಿಂದ ಪ್ರಾರಂಭ ಮಾಡಿದಂಥ ಸಂಸ್ಥೆ ಇವತ್ತು ಆರುನೂರು ಜನ ಸದಸ್ಯರು ನಮ್ಮ ಜಿಲ್ಲೆ ಇನ್ನೂರ ಅರವತ್ತೆಂಟು ಎಸ್ ಮಂಡ್ಯದಲ್ಲಿ ಇವತ್ತು ಇದ್ದಾರೆ. ಇದನ್ನ ಈ ವರ್ಷ ಮುಂದಿನ ವರ್ಷಕ್ಕೆ ಒಂದು ಸಾವಿರಕ್ಕೆ ತಗೊಂಡು ಹೋಗ್ಬೇಕು ಅಂತಕ್ಕಂಥ ನಮ್ಮ ಆಸೆ ಇದೆ. ವರ್ಷ ವರ್ಷ ಒಂದು ಐನೂರು ಜನನ ಹೆಚ್ಚು ಮಾಡ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದು, ನಮ್ಮ ಜಿಲ್ಲೆಯಲ್ಲಿ ಒಂದು ದೊಡ್ಡ ಆ, ಜಿಲ್ಲೆಯನ್ನಾಗಿ ಮಾಡಬೇಕು ಅನ್ನುವಂಥದ್ದು. ಮತ್ತು ಹೆಚ್ಚು ಮೋರ್ ಮೆಂಬರ್ಸ್ ಮೋರ್ ಸರ್ವಿಸ್ ಅಂತ, ಮೆಂಬರ್ಸ್ ಜಾಸ್ತಿ ಆದಷ್ಟು ಜನಗಳಿಗೆ ಸೇವೆ ಹೆಚ್ಚಾಗಿ ಸಿಗುತ್ತೆ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಒಂದು ಹೆಲ್ತಿ ಕ್ಲಬ್ಗಳನ್ನು ಪ್ರಾರಂಭ ಮಾಡುವಂಥ ಕೆಲಸ ಮಂಡ್ಯ ಜಿಲ್ಲೆಯಲ್ಲಿ ಆಗ್ತಾ ಇದೆ. ದಯಮಾಡಿ ಯಾರೇ ಆಸಕ್ತಿ ಇದ್ದರೆ ಹದಿನೈದು ಜನ ಮೆಂಬರ್ನ ಒಂದು ಸಾವಿರ ರೂಪಾಯಿ ಅಷ್ಟೇ ಫೀಸು. ನೋಡಿ, ನಮ್ಮ ಅಲಯನ್ಸ್ ಸಂಸ್ಥೆಯಲ್ಲಿ ಬಹಳ ಕಡಿಮೆ ಫೀಸ್ ಯಾವ್ದಾರ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆಯಲ್ಲಿ ಇದೆ ಅಂತಂದರೆ ಅದು ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ. ನೋಡಿ, ಒಂದು ಸಾವಿರ ರೂಪಾಯಿ ಇದು. ಪ್ರತಿ ವರ್ಷ ಒಂದು ಸಾವಿರ ರೂಪಾಯಿನ ಫೀಸನ್ನು ಕೊಟ್ಟರೆ ಸಾಕು. ನೀವು ಬೇರೆ ಸಂಸ್ಥೆಯಲ್ಲಾದರೆ ಎಂಟು ಸಾವಿರ, ಹತ್ತು ಸಾವಿರ ಪ್ರತಿ ವರ್ಷ ಕಟ್ಟಬೇಕು. ನಮ್ಮಲ್ಲಿ ಒಂದು ಸಾವಿರ ಕಟ್ಟರೆ ಮುಗೀತು ಅದು ವರ್ಷಕ್ಕೆ. ಇನ್ನು ಮತ್ತೆ ನೆಕ್ಸ್ಟ್ ವರ್ಷಕ್ಕೆ ಒಂದು ಸಾವಿರ ಕಟ್ತಕ್ಕಂಥದ್ದು. ಮತ್ತು ಲೈಫ್ ಮೆಂಬರ್ ಅಂತಿದೆ ಇಲ್ಲಿ. ನೀವು ಏಳುವರೆ ಸಾವಿರ ಅಮೌಂಟನ್ನು ಕಟ್ಬಿಟ್ರೆ ನೀವು ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆಯ ಲೈಫ್ ಮೆಂಬರ್ ಆಗ್ಬಿಡ್ತೀರಿ. ಆ ಲೈಫ್ ಮೆಂಬರ್ ಆಗೋದ್ರ ಜೊತೆ ಪ್ರತಿ ವರ್ಷ ಒಂದು ಐನೂರು ರೂಪಾಯಿನ ನೀವು ಸ ಇಂಟರ್ನ್ಯಾಷನಲ್ ಫೀಸ್ ಅಂತೇಳಿ ಕಟ್ಟಬೇಕಾಗತ್ತೆ. ಹಾಗಾಗಿ ನಿಜವಾಗ್ಲೂ ಕೂಡ ತಮಗೆ ಒಂದು ಸೇವಾ ಮನೋಭಾವನೆ ಮತ್ತು ಮಾನವೀಯ ತತ್ವಗಳು, ಮಾನವೀಯ ಮೌಲ್ಯಗಳನ್ನು ಬೆಳೆಸ್ಕೊಳ್ಳಿಕ್ಕೆ, ಆ, ಸೇವೆ ಮಾಡುವ ಒಂದು ಪರಿಯನ್ನು ಬೆಳೆಸ್ಕೊಳ್ಳಿಕ್ಕೆ ನಮ್ಮ ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ ಬಿಟ್ಟರೆ ಇನ್ನು ಯಾವುದೇ ಸಂಸ್ಥೆ ಸಿಗೋದಿಲ್ಲ.
ಮತ್ತೆ ಇನ್ನೊಂದು ಸರ್, ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಒಬ್ಬ ರೈತನು ಕೂಡ ಬರುವಂತ ಒಂದು ಸಂಸ್ಥೆ ಇದು.
ಯಾಕೆ
ಹಾಗೆಯೇ ಇವತ್ತು ಹಲವಾರು ಸೇವಾ ಸಂಸ್ಥೆಗಳು ಹೈಲಿ ಕ್ವಾಲಿಫೈ ಇರುವಂಥದ್ದು, ಹೈಲಿ ಡಿಗ್ನಿಫೈ ಇರುವಂಥದ್ದು, ಒಂದು ಸಾರಿ ಲಕ್ಷಾಂತರ ರೂಪಾಯಿ ಕಟ್ಬಿಟ್ರೆ ನಾವು ದೊಡ್ಡ ಸಂಸ್ಥೆಯಲ್ಲಿ ಇರ್ತೀವಿ ಅನ್ನೋ ಒಂದು ಭ್ರಮೆಯಲ್ಲಿ ಇರ್ತಾರೆ ಎಷ್ಟೋ ಜನ. ಆ ಒಂದು ಸರಿಸಮಾದಂಥ ಸಂಸ್ಥೆ ಇವತ್ತು ಅಲಿಯನ್ಸ್ ಸಿಕ್ಕಿದೆ ರಾಜ್ಯದ ಜನತೆಗೆ.
ಹೌದು, ಏನಪ್ಪ ಅಂತಂದರೆ ನಾಗರಾಜ್ ಅವರೇ, ನಮ್ಮ ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆಗೆ ಒಂದು ಸಾಮಾನ್ಯ ಜನನು ಕೂಡ ಇಲ್ಲಿ ಬಂದು ಸದಸ್ಯರಾಗಬೇಕು ಅಂತಕ್ಕಂಥ ನಮ್ಮ ಆಸೆ. ಅದಕ್ಕೋಸ್ಕರ ನಾವು ಒಂದು ಸಾವಿರ ಫೀಸ್ ಇಟ್ಟಿರೋದು. ನಾವು ಸಮಾಜದ ಎಲ್ಲ ಸ್ತರದ ಜನಗಳನ್ನು ಕೂಡ ಈ ಒಂದು ಸಂಸ್ಥೆಯ ಇದಕ್ಕೆ ತರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈಗ ವೈದ್ಯರಿರ್ಬೋದು, ಇಂಜಿನಿಯರ್ಸ್ ಇರ್ಬೋದು, ಫಾರ್ಮರ್ಸ್ ಇರ್ಬೋದು, ಮತ್ತು ಕಲಾವಿದರುಗಳು, ಆರ್ಟಿಸ್ಟ್ಗಳಿರ್ಬೋದು, ಎಲ್ಲರನ್ನೂ ಕೂಡ ಒಗ್ಗೂಡಿಸ್ಕೊಂಡು ಹೋಗ್ತಕ್ಕಂಥ ಏಕೈಕ ಸಂಸ್ಥೆ ಮಂಡ್ಯ ಜಿಲ್ಲೆಯಲ್ಲಿ ಯಾವ್ದಾರ ಇದೆ ಅಂತಂದರೆ ಅದು ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ.
Thank you thank you.
ನಮಸ್ತೆ.
ಮುಂದಿನ ದಿನಗಳಲ್ಲಿ ಮಂಡ್ಯ ಜಿಲ್ಲಾ ರಾಜ್ಯಪಾಲರಾಗುವಂಥವ್ರು ತಾವು ಕೂಡ ಇದ್ದೀರಿ, ಶಶಿಣ್ಣ ಕೂಡ ಇದ್ದಾರೆ, ಕ್ಯಾಬಿನೆಟ್ ಎಲ್ಲ ಮೇಂಟೆನೆನ್ಸ್ ಮಾಡುವಂಥವ್ರು ಕೂಡ ಅದೇ ಎಲ್ಲ ಇದ್ದೀರಿ ಮುಖ್ಯ ಅತಿಥಿಗಳಾಗಿ. ಏನು ಹೇಳ್ತೀರಾ ಸರ್, ನಿಮ್ಮ ಅವಧಿ ಬರುತ್ತೆ ಮುಂದೆ?
ಈಗಾಗಲೇ ಹನುಮಂತು ಸರ್ ಹೇಳಿದಾಗೆ ಈಗ ಒಂದೂವರೆ ವರ್ಷದಲ್ಲಿ ನಾವು ಭಾಳಷ್ಟು ಪ್ರೋಗ್ರೆಸ್ ಕೊಟ್ಟಿದ್ದೀವಿ. ಈಗ ಬೇರೆ ಅಂತಾರಾಷ್ಟ್ರೀಯ ಸಂಸ್ಥೆಗಳು ಬೆಳವಣಿಗೆ ಕಂಪೇರ್ ಮಾಡಿದ್ರೆ, ಹೋಲಿಸಿ ನೋಡಿದ್ರೆ ನಮ್ಮ ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ ಅತ್ಯುತ್ತಮ ಬೆಳವಣಿಗೆ ಪಡೆದಿದೆ. ಇವತ್ತು ಹತ್ತಾರು ಇಪ್ಪತ್ತು ಮೂವತ್ತು ವರ್ಷದಿಂದ ಇರುವಂಥ ಸಂಸ್ಥೆಗಳು ಹತ್ತು ಹದಿನೈದು ಕ್ಲಬ್ಗಳನ್ನು ನಿಭಾಯಿಸೋದಕ್ಕೆ ಕಷ್ಟಪಡ್ತಾ ಇದ್ದಾವೆ. ಆದರೂ ನಾವು ಸುಮಾರು ಮೂವತ್ತು ಕ್ಲಬ್ಗಳನ್ನು ಈಗಾಗಲೇ ನಾವು ಪ್ರಾರಂಭ ಮಾಡಿದ್ದೀವಿ. ಈಗ ಸುಮಾರು ಒಂದು ಆರುನೂರು ಜನ ಸದಸ್ಯರನ್ನ ನಾವು ಆಗಲೇ ಇಟ್ಕೊಂಡಿದ್ದೀವಿ. ಇನ್ನು ನಮ್ಮ ಸರ್ವಿಸ್ ಸೇವಾ ಚಟುವಟಿಕೆಗಳನ್ನು ಹಾಗೆ ಮಾಡ್ತಾ ಇದ್ದೀವಿ. ಯಾವುದೇ ಒಂದು ಅನಾಥಾಶ್ರಮಗಳಿಗೆ ಅಭಿವೃದ್ಧಿಗೊಳಿಸುವ ವಿಷಯದಲ್ಲಿ ಅಥವಾ ವೃದ್ಧಾಶ್ರಮಗಳಿಗೆ ಭೇಟಿ ಕೊಟ್ಟು ಅವರ ಜೊತೆಯಲ್ಲಿ ಕಾಲ ಕಳೆದು ಅವರಿಗೆ ಸಹಾಯ ಮಾಡುವ ವಿಷಯದಲ್ಲಿ, ಹಾಗೆ ಸುಮಾರು ಹೆಲ್ತ್ ಕ್ಯಾಂಪ್ಗಳನ್ನು ಮಾಡ್ತಾ ಇದ್ದೀವಿ ನಾವು. ಹಾಗೆ ರಾಷ್ಟ್ರೀಯ ದಿನಾಚರಣೆಗಳನ್ನು ಆಚರಿಸ್ತಾ ಇದ್ದೀವಿ. ಹಾಗೆ ಮತ್ತು ಪರಿಸರ ಸಂರಕ್ಷಣೆಯಲ್ಲೂ ಸಹ ನಾವು ಮುಂದೆ ಇದ್ದೀವಿ. ಭಾಳಷ್ಟು ಗಿಡ ಮರ ಸಸಿಗಳನ್ನು ನೆಟ್ಟು ಮರಗಳನ್ನು ಬೆಳೆಸುವಂಥ ಕಾರ್ಯಕ್ರಮಗಳನ್ನು ಸಹ ನಾವು ಹಮ್ಮಿಕೊಳ್ತಾ ಇದ್ದೀವಿ. ಮತ್ತು ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ ಅವರಿಗೆ ಏನು ಸಹಾಯ ಬೇಕೋ ಆ ಸಹಾಯವನ್ನು ಮಾಡುವಂಥ ವಿವಿಧ ಶಾಲೆಗಳಿಗೆ ಭೇಟಿ ಕೊಟ್ಟು ಅವರಿಗೆ ಶಾಲಾ ಚಟುವಟಿಕೆಗಳಿಗೆ, ಬೇರೆ ಶೈಕ್ಷಣಿಕ ಚಟುವಟಿಕೆಗಳಿಗೆ ಪೂರಕವಾಗುವಂಥ ಬ್ಯಾಂಡ್ ಸೆಟ್ಗಳಿರ್ಬೋದು ಅಥವಾ ಕಲಿಕಾ ಸಾಮಗ್ರಿಗಳಿರ್ಬೋದು. ಅದೇ ರೀತಿ ಬಡ ಮಕ್ಕಳಿಗೆ ನೋಟ್ಬುಕ್ ಆಗಲಿ, ಟೆಕ್ಸ್ಟ್ ಬುಕ್ ಆಗಲಿ ಆ ರೀತಿ ಕೊಡುವಂಥ ವಿಷಯ.
ಕಳೆದ ಸರಿ ನಾವು ಒಬ್ಬರು ಮದ್ದೂರ್ನವ್ರು ಕ್ಯಾನ್ಸರ್ ಪೇಷಂಟ್ಗೆ ಒಂದು ದೇಣಿಗೆ ಕೂಡ ಸಹ ಮಾಡಿಕೊಟ್ವಿ ಸುಮಾರು.
ಹೌದು, ಅದರ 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 ಜೊತೆಗೆ ಮಕ್ಕಳಿಗೆ ಪರಿಸರ ಅನ್ನ ಹೇಗೆ ಉಳಿಸ್ಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೊಂದು ಇದನ್ನು ಕೊಡ್ತಾ ಇದ್ದೀವಿ. ಹಾಗೆ ಕ್ಯಾನ್ಸರ್ ಬೇರೆ, ಅದರಲ್ಲೂ ಪರ್ಟಿಕ್ಯುಲರ್ಲಿ ಕ್ಯಾನ್ಸರ್ ಪೇಷಂಟ್ಸ್ಗಳಿಗೆ ನಮ್ಮ ಜಿಲ್ಲೆ ಬಹಳಷ್ಟು ಸಹಾಯ ಮಾಡಿದೆ. ಕೆಲವರಿಗೆ ತುಂಬ ಕಷ್ಟದಲ್ಲಿರೋರಿಗೆ ಎರಡು ಲಕ್ಷ ಮೂರು ಲಕ್ಷ ಎಲ್ಲ ನಾವು ಅಮೌಂಟನ್ನು ಮಾಡಿಕೊಟ್ಟು ಅವರಿಗೆ ಅವರು ಹುಷಾರಾಗೋದಕ್ಕೆ ನಾವು ಪೂರಕವಾದಂಥ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಇನ್ನು ಮುಂದಿನ ದಿನಗಳಲ್ಲೂ ಅಷ್ಟೇ, ಮುಂದಿನ ವರ್ಷ ಶಶಿಧರ್ ಈಚಗೆರೆ ಅವರು ಜಿಲ್ಲಾ ಗವರ್ನರ್ ಆಗಿ ಆಯ್ಕೆಯಾಗಿದ್ದಾರೆ. ಅವರು ಮುಂದಿನ ವರ್ಷಕ್ಕೆ ಅವರ ಅಧಿಕಾರ ವಹಿಸ್ಕೊಂತಾರೆ. ಅವರ ಪೀರಿಯಡ್ನಲ್ಲೂ ಸಹ ನಾವು ಮುಂದೆ ಇನ್ನೂ ಹೆಚ್ಚು ಕ್ಲಬ್ಗಳನ್ನು ಮಾಡುವಂಥದ್ದು ಮತ್ತು ಇರುವಂಥ ಕ್ಲಬ್ಗಳನ್ನು ಉಳಿಸ್ಕೊಂಡು ಒಳ್ಳೆ ಚಟುವಟಿಕೆಗಳನ್ನು ಮಾಡುವಂಥ ಹೆಚ್ಚು ಗಮನ ಹರಿಸಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ಇದು ಜನಸಾಮಾನ್ಯರ ಕ್ಲಬ್, ಅಂತಾರಾಷ್ಟ್ರೀಯ ಕ್ಲಬ್ ಆದರೂ ಭಾರತದವರೇ ಮಾಡಿರುವಂಥ ಭಾರತೀಯ ಕ್ಲಬ್ಬು ಬೇರೆ ಬೇರೆ ದೇಶಗಳ ಹರಡಿದೆ ಮತ್ತು ಜನಸಾಮಾನ್ಯರ ಹಂತದಲ್ಲೂ ಈ ಕ್ಲಬ್ ಬೆಳವಣಿಗೆ ಪಡ್ತಾ ಇರೋದ್ರಿಂದ ನಾವು ಜನಸ್ನೇಹಿಯಾಗಿ ರೂಪು ಕೊಡ್ತೀವಿ ಅಂತ ಒಂದು ಹೇಳೋಕೆ ಇಷ್ಟಪಡ್ತೀವಿ.
ಶಶಿ ಸರ್ ಆದಮೇಲೆ ನೆಕ್ಸ್ಟು ನೀವು ಕೂಡ ಪ ಪದಗ್ರಹಣ ಆಗ್ತೀರಾ ಮಂಡ್ಯ ಜಿಲ್ಲೆಗೆ ಗವರ್ನರ್ ಆಗಿ.
ಹೌದು
ಜೊತೆಗೆ ಇವತ್ತು ಏನೆಲ್ಲ ಇವತ್ತು ಒಂದು ಒಂದು ಒಳ್ಳೆ ಅವೇರ್ನೆಸ್ ಬಂದಿದೆ ಸರ್. ಇವತ್ತು ಅಲಯನ್ಸ್ ಅಂತಂದರೆ ಇಡೀ ರಾಜ್ಯದ ಜೊತೆಗೆ ನಮ್ಮ ಮೂರು ಜಿಲ್ಲೆಗಳು, ನಗರ ಮತ್ತು ಮೈಸೂರು, ಮಂಡ್ಯ, ಈ ತ್ರಿವಳಿ ಜಿಲ್ಲೆಗಳೇನಿದೆ ಅಲಿಯನ್ಸ್ಗೆ ಬಹಳ ಪ್ರಶಂಸೆ ಕೊಡ್ತಾರಂಥದ್ದು.
ಇದ್ರ ಹಿಂದೆ ಒಂದು ಪೂರಕವಾದ ಶಕ್ತಿ ಇದೆ ನಮಗೊಂದು. ಡಾಕ್ಟರ್ ನಾಗರಾಜ್ ಬೈರಿ ಅವರು ನಮ್ಮ ಅಂತಾರಾಷ್ಟ್ರೀಯ ನಿರ್ದೇಶಕರು ಮತ್ತು ನಮ್ಮ ಎಲ್ಲ ಚಟುವಟಿಕೆಗಳಲ್ಲೂ ಅವರು ಬೆನ್ನೆಲುಬಾಗಿ ನಿಂತು ಬಹಳಷ್ಟು ಆರ್ಥಿಕವಾಗಿ ಆಗಲಿ ಮಾನಸ ಎಲ್ಲ ವಿಷಯದಲ್ಲೂ ಅವರು ನಮಗೆ ಪೂರ್ಣ ಸಹಕಾರ ಕೊಟ್ಟು ನಿಭಾಯಿಸ್ತಾ ಇದ್ದಾರೆ. ಹಾಗೆ ನಮಗೆ ಪಾಸ್ಟ್ ಇಂಟರ್ಮೀಡಿಯೇಟ್ ಪ್ರೆಸಿಡೆಂಟ್ ಗವರ್ನರ್ ಆಗಿದ್ದದ್ದು ಹನುಮಂತಣ್ಣವರು ಲಾಸ್ಟ್ ಇಯರು. ಹಾಗಾಗಿ ಪ್ರಾರಂಭದಲ್ಲಿ ಕ್ಲಬ್ಗಳು ಕಷ್ಟಬೇಕಾದ್ರೆ ಬಹಳಷ್ಟು ಕಷ್ಟ ಇತ್ತು. ಆ ಕಷ್ಟದ ಪೀರಿಯಡನ್ನು ಮುಗಿಸಿ ಈಗ ವಿಸ್ತರಣೆ ಹೊರಟಿದ್ದೀವಿ ಈಗ. ಹಾಗಾಗಿ ಅವರಿಬ್ಬರ ಒಂದು ಮಾರ್ಗದರ್ಶನದಲ್ಲಿ ನಾವು ಉತ್ತಮವಾದ ಕೆಲಸಗಳನ್ನು ಮಾಡ್ತಾ ಇದ್ದೀವಿ, ಮುಂದೆನೂ ಮಾಡ್ತೀವಿ ಅಂತ ಒಂದು ಭರವಸೆ ಕೊಡ್ತೀವಿ.
Thank you thank you sir. ತಮಗೂ ಕೂಡ ನಮಸ್ಕಾರ ಹಾಗೂ ಸ್ವಾಗತ. ಯಾಕೆಂದರೆ ಇವತ್ತು ಈ ಒಂದು ಕಾರ್ಯಕ್ರಮ ನಡೆಯೋದಕ್ಕೆ ಡಿಸ್ಟಿಕ್ ಅಲ್ಲಿ ನೀವೇ ಮುಖ್ಯವಾದವರು, ಯಾಕೆ ಹಣಕಾಸು ಮತ್ತು ಜವಾಬ್ದಾರಿ ತಗೊಂಡಂಥವ್ರು. ಏನು ಹೇಳ್ತೀರಾ ಸರ್?
ನಮಸ್ಕಾರ, ನನ್ನ ಹೆಸರು V S Nagaraju, district cabinet secretary. ಇವು ಈ ದಿನ ನಮ್ಮ ಸೌತ್ ಮಲ್ಟಿಪಲ್ ಕೌನ್ಸಿಲ್ ಸಭೆ ಏನು ಅಮರಾವತಿಯಲ್ಲಿ ನಡೀತಾ ಇದೆ, ಅದೆಲ್ಲ ರೀತಿಯು ಪೂರ್ವಭಾವಿ ಪೂರ್ವ ಸಿದ್ಧತೆ ನಡೆಸ್ಕೊಂಡು ಯಶಸ್ಸು ಸಕ್ಸಸ್ಫುಲ್ಲಾಗಿ ನಿರ್ವಹಿಸಬೇಕು ಮಾಡಿದ್ದೀವಿ. ಅದರಿಂದ ಈ ಸೌತ್ ಮಲ್ಟಿಪಲ್ ಕೌನ್ಸಿಲ್ ಸಭೆಗೆ ಬರುವಂಥ ಎಲ್ಲ ಡೆಲಿಗೇಟ್ಸ್ಗಳಿಗೂ ನಮ್ಮ ಜಿಲ್ಲಾ ಟೂ ಸಿಕ್ಸ್ ಏಯ್ಟ್ ಎಸ್ನ ಪರವಾಗಿ ಎಲ್ಲರಿಗೂ ಸ್ವಾಗತ ಕೊಡ್ತೀವಿ.
Thank you. ಮಹೇಶಣ್ಣ, ತಾವೇನು ಹೇಳ್ತೀರಾ?
ಟೂ ಸಿಕ್ಸ್ಟಿ ಏಯ್ಟ್ ಎಸ್ನ ಕ್ಯಾಬಿನೆಟ್ ಡಿಸ್ಟಿಕ್ ಟ್ರೆಷರರ್ ಆಗಿರ್ತಕ್ಕಂಥ ನಾನು ಏನೂ ಹೇಳೋದೇನಿಲ್ಲ.
ಒಂಬತ್ತು ಒಂಬತ್ತರ ದೇವಸ್ಥಾನಕ್ಕೆ ಡಿಸ್ಟಿಕ್ ಕೌನ್ಸಿಲ್.
ಕಾರ್ಯಕ್ರಮ ತುಂಬ ಅಚ್ಚುಕಟ್ಟಾಗಿ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಈ ಕಾರ್ಯಕ್ರಮನ ಸುಮ್ಮನೆ ಅಚ್ಚುಕಟ್ಟಾಗಿ ಮಾಡಲಿಕ್ಕಾಗಲ್ಲ. ಪ್ರತಿಯೊಬ್ಬರು ಕೂಡ ಮೆಂಬರ್ಸ್ಗಳು ಅವರು ಇಷ್ಟಪಟ್ಟು ದೇಣಿಗೆಯನ್ನು ಕೊಡ್ತಕ್ಕಂಥದ್ದು. ಈ ಡಿಸ್ಟಿಕ್ಕಿಗೆ ಸುಮಾರು ಈ ಬಂದು ಬರ್ತಾ ಇರ್ತಕ್ಕಂಥ ಎಲ್ಲ ಮೆಂಬರ್ಸು ಕೂಡ ನಾಮಿನಿಯಾಗಿ ಮತ್ತು ಅಂದರೆ ಅಡ್ಮಿ ಅಡ್ಮಿಷನ್ ಆಗಿ ಈ ಕಾರ್ಯಕ್ರಮಕ್ಕೆ ನೋಂದಣಿ ಮಾಡಿರ್ತಕ್ಕಂಥ ಎಲ್ಲ ಸದಸ್ಯರಿಗೂ ಮತ್ತು ಮೆಂಬರ್ಸ್ಗಳಿಗೂ ನಾನು ಅವರಿಗೆ ತುಂಬ ಹೃದಯದಿಂದ ಅವರಿಗೆ ವಂದನೆಗಳನ್ನು ಹೇಳ್ತಾ ಇದ್ದೀನಿ. ಮತ್ತು ಅವರು ಸಹಕಾರ ಮಾಡಿ ಎಲ್ಲ ಇದು ಮಾಡಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇದೇ ಥರ ಮುಂದಿನ ಕಾರ್ಯಕ್ರಮಗಳಲ್ಲೂ ಕೂಡ ಒಂದು ಹಣಕಾಸಿನ ವಿಚಾರ ಬಂದಾಗ ನಮ್ಮ ಜಿಲ್ಲೆ ನಾವು ನಿಮ್ಮ ಜೊತೆಯಲ್ಲಿ ಕೈ ಜೋಡಿಸ್ತೀವಿ ಅನ್ನುವಂಥ ಭರವಸೆಯನ್ನು ಅವರು ಕೊಟ್ಟಿರೋದ್ರಿಂದ ಇನ್ನು ಮುಂದೆನೂ ಕೂಡ ಇಂಥ ಕಾರ್ಯಕ್ರಮನ ತುಂಬ ಅಚ್ಚುಕಟ್ಟಾಗಿ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಬೇರೆ ಬೇರೆ ಇಲ್ಲ. ದೇವಸ್ಥಾನದಲ್ಲಿ ಯಾರಿಲ್ಲ, ದೇವಸ್ಥಾನದಲ್ಲಿ ನಂಬರ್ ಇದೆ.
Thank you.